ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಮಂಡಕ್ಕಿ ಸೂಸ್ಲಾ ಹಾಗೆ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನಾನು ಮಂಡಕ್ಕಿ ಸೂಸ್ಲಾ ರೆಡಿ ಮಾಡ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಫ್ರೈ ಆದ ನಂತರ ಸ್ವಲ್ಪ ಪುಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಈರುಳ್ಳಿ, ಟಮಾಟೊ ಹಣ್ಣು, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನಕಾಯಿ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನ್ ಅರಿಶಿಣ ಪುಡಿ ಹಾಕ್ಕೊಂಡು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಪುಟಾಣಿ ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ನಾನು ಪೌಡರು ರೆಡಿ ಮಾಡ್ಕೊಳ್ತೀನಿ. ಮತ್ತೆ ನಾವು ಒಂದು ಸಾರಿ ನೀಟಾಗಿ ಒಗ್ಗರಣೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಪರ್ಫೆಕ್ಟಾಗಿ ನಮಗೆ ಮಂಡಕ್ಕಿ ಸೂಸ್ಲಾ ರೆಡಿ ಮಾಡೋದಕ್ಕೆ ಒಗ್ಗರಣೆ ರೆಡಿಯಾಗಿದೆ. ಇಲ್ಲಿ ನಾನು 6 ಕಾಲ್ಪಾವ್ ಮಂಡಕ್ಕಿ ತೊಗೊಂಡಿದ್ದೀನಿ. ಮಂಡಕ್ಕಿ ಕ್ಲೀನ್ ಮಾಡಿ ಬುಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಂಡಕ್ಕಿ ಅಂಗಡಿಯಿಂದ ತಂದ ತಕ್ಷಣ ಹಾಗೆ ಹಾಕಬಾರ್ದು, ಕ್ಲೀನ್ ಮಾಡಬೇಕು. ನಂತರ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಮಂಡಕ್ಕಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಆದ ನಂತರ ಇಲ್ಲಿ ನೋಡಿ, ನಾನು ಈ ರೀತಿ ಮಿಕ್ಸ್ ಮಾಡಿ ಮಂಡಕ್ಕಿ ಎಲ್ಲ ಹಿಂಡಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಭಾಳ ಹೊತ್ತು ನೀರಲ್ಲಿ ಮಂಡಕ್ಕಿ ಬಿಡಬಾರ್ದು, ಯಾಕೆ ಅಂದರೆ ತುಂಬ ನೆನೆದ್ರೆ ನಮಗೆ ಮಂಡಕ್ಕಿ ಸೂಸ್ಲ ಮಾಡೋದಕ್ಕೆ ರೆಡಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಮಂಡಕ್ಕಿ ತೊಳೆದಾದ ನಂತರ ನೀರಲ್ಲಿ ಎಷ್ಟು ಗಲೀಜಿದೆ ಅಂತ. ಇದಿಷ್ಟು ನಮ್ಮ ಹೊಟ್ಟೆಯಲ್ಲಿ ಹೋದರೆ ಕಿಡ್ನಿ ಸ್ಟೋನ್ ಆಗುತ್ತೆ, ಕಿಡ್ನಿ ಇನ್ಫೆಕ್ಷನ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅದಕ್ಕಾಗಿ ನಾವು ಯಾವಾಗಲಾದರೂ ಮಂಡಕ್ಕಿ ಮಾಡಬೇಕು ಅಂದರೆ ಈ ರೀತಿ ತೊಳೆದು ಮಂಡಕ್ಕಿ ಸೂಸ್ಲ ಮಾಡಿಕೊಂಡು ತಿನ್ನಬೇಕು. ಇಲ್ಲಿ ನೋಡಿ, ಪ್ಲೇಟ್ಗೆ ಮಂಡಕ್ಕಿ ತೊಳೆದು ಹಾಕಿ ಇಟ್ಟಿದ್ವಲ್ಲ, ಅದಕ್ಕೆ ನಾವು ರೆಡಿ ಮಾಡಿ ಇಟ್ಟಿರುವಂಥ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಹಾಕಿ ಆದ ನಂತರ ನಾವು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ಪೂನ್ನಿಂದ ಎಲ್ಲ ಮಿಕ್ಸ್ ಮಾಡಬೇಡಿ, ಯಾಕೆ ಅಂದರೆ ಅದು ಕರೆಕ್ಟಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಭಾಳ ಒತ್ತಿ ಒತ್ತಿ ಮಿಕ್ಸ್ ಮಾಡಬಾರ್ದು, ಹಗುರವಾಗಿ ಮಿಕ್ಸ್ ಮಾಡಬೇಕು. ನಂತರ ನಾನಿಲ್ಲಿ ಪುಟಾಣಿ ಸಕ್ಕರೆ ಪೌಡರು ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ, ಅದನ್ನು ಕೂಡ ಮಂಡಕ್ಕಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ತೊಗೊಂಡಿರುವಂಥ ಕ್ವಾಂಟಿಟಿ ಕರೆಕ್ಟ್ ಆಯಿತು ನೋಡಿ ಫ್ರೆಂಡ್ಸ್. ಪುಟಾಣಿ ಸಕ್ಕರೆ ಪೌಡರು ಹಾಕಿ ಆದ ನಂತರ ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಹಸಿ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಬಟ್ಲು ಹಸಿ ಕೊಬ್ಬರಿ ತುರಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ಬೇಕಿದ್ದರೆ ಹಾಕ್ಕೋಬಹುದು. ಕೊನೆಯದಾಗಿ ನೋಡಿ, ಇಲ್ಲಿ ನಾನು ಖಾರ ಸೇರಿಸ್ಕೊಳ್ತಾ ಇದ್ದೀನಿ.
ಈ ಥರ ನೀವು ಮನೆಯಲ್ಲಿ ಮಂಡಕ್ಕಿ ಸೂಸ್ಲಾ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಅಂಗಡಿಯಿಂದ ಗಿರ್ಮಿಟ್ಟೆಲ್ಲ ತಂದು ತಿಂತಿರಲ್ಲ, ಅದನ್ನು ಬಿಟ್ಬಿಡಿ. ಈ ರೀತಿಯಾಗಿ ಮನೆಯಲ್ಲೇ ರೆಡಿ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೆಕ್ಸ್ಟು ನಾನು ಹೇಳಿದ ಹಾಗೆ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಹೇರ್ ಆಯಿಲ್. ಹೇರ್ ಆಯಿಲ್ ಮಾಡೋದಕ್ಕೆ 2 ಟೀ ಸ್ಪೂನ್ ಮೆಂತೆಕಾಳು, 4 ಬಾದಾಮಿ ರಾತ್ರಿನೇ ನೆನೆ ಇಟ್ಟಿದ್ದೆ. ಮೆಂತೆಕಾಳು ಬಾದಾಮಿ ನೆನೆ ಇಡುವಾಗ ಕರೆಕ್ಟ್ ಆಗುವಷ್ಟು ಮಾತ್ರ ನಾವು ನೀರು ಹಾಕಿ ಇಡಬೇಕು. ಅಕಸ್ಮಾತ್ ಹೆಚ್ಚಿಗೆ ನೀರಿದ್ದರೆ ನೀರೆಲ್ಲ ಸೋಸಿ ತೆಗೆದುಬಿಡಬೇಕು. ಇಲ್ಲಿ ನೋಡಿ, ನಾನು ನೀಟಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ನಾನು ನೆನೆ ಇಟ್ಕೊಂಡಿರುವಂಥ ಬಾದಾಮಿ, ಮೆಂತೆಕಾಳು, ಒಂದು ಮೀಡಿಯಮ್ ಸೈಜ್ ಅಲೋವೆರಾ ಕಟ್ ಮಾಡಿ ಸೇರಿಸ್ಕೊಂಡಿದ್ದೇನೆ. ಹಾಗೆ 2 ಈರುಳ್ಳಿ, 10 ವೀಳ್ಯದೆಲೆ, 1 ಹಿಡಿ ಕರಿಬೇವು, 1 ಹಿಡಿ ದಾಸವಾಳ ಎಲೆ ಸೇರಿಸ್ಕೊಂಡು ತೆರಿ ತೆರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಭಾಳ ನುಣ್ಣಗೆ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೇಸ್ಟನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ 150 ಗ್ರಾಮ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ತಗೋಬೇಕು. ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ನಾವು ಸ್ಪೂನ್ನಿಂದ ಪೇಸ್ಟಲ್ಲಿ ನೀಟಾಗಿ ಎಣ್ಣೆ ಮಿಕ್ಸ್ ಆಗಬೇಕು, ಆ ರೀತಿಯಾಗಿ ನಾವು ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟಿದ್ದೇನೆ. ಇವಾಗ ನಾವು ಆಯಲ್ಲು ರೆಡಿ ಮಾಡ್ಕೋಬೇಕು. ಆಯಲ್ಲು ರೆಡಿ ಆಗುವಾಗ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇರಬೇಕು. ಮಧ್ಯೆ ಮಧ್ಯೆ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ತಳ ಹಿಡಿಯುತ್ತೆ, ಸೀದ್ ಹೋಗುತ್ತೆ, ಆಯಲ್ಲು ನಮಗೆ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಇಲ್ಲಿ ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಯಿತು. ಈ ಆಯಲ್ಲು ರೆಡಿ ಆಗೋದಕ್ಕೆ 15 ನಿಮಿಷ ಬೇಕಾಯಿತು ನೋಡಿ ಫ್ರೆಂಡ್ಸ್. ಆಯಲ್ ರೆಡಿ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ, ಇಲ್ಲಿ ನೋಡಿ ನಾನು ಬಟ್ಟೆಯಿಂದ ಆಯಲ್ ಸೋಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟ್ರೈನರಿಂದ ಸೋಸಿದರೆ ಅಷ್ಟು ನಮಗೆ ನೀಟಾಗಿ ಬರೋದಿಲ್ಲ, ಹಾಗಾಗಿ ನಾವು ಬಟ್ಟೆಯಿಂದನೇ ಸೋಸ್ಕೋಬೇಕು. ಇವತ್ತು ನಾನು ನನ್ನ ಮಗನಿಗೆ ಅಂತಾನೆ ಸ್ಪೆಷಲ್ಲಾಗಿ ಈ ಆಯಲನ್ನು ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ನಮಗೆ ಆಯಲ್ಲು ರೆಡಿ ಆಯಿತು. ಇವಾಗ ನಾನು ಮೊದಲು ನನ್ನ ಮಗನಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಅವನು ಸ್ಟಡಿಗೆ ಅಂತ ಬೇರೆ ಕಡೆ ಇದ್ದ, ಹಾಗಾಗಿ ಅಲ್ಲಿ ವಾತಾವರಣಕ್ಕೆ ಹೇರ್ ಫಾಲ್ ತುಂಬಾ ಆಗ್ತಾ ಇತ್ತು. ಹಾಗಾಗಿ ಇವತ್ತು ಆಯಲ್ ರೆಡಿ ಮಾಡಿ ಅಪ್ಲೈ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಆಯಲ್ ಅಪ್ಲೈ ಮಾಡಿ ಆದ ನಂತರ ನಾನು ಕೂಡ ಆಯಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಆಯಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು. ಕೂದಲು ಗಂಟುಗಳಿರಬಾರ್ದು. ಆ ರೀತಿಯಾಗಿ ಇದ್ದರೆ ನಮಗೆ ನೀಟಾಗಿ ಆಯಲ್ಲು ಅಪ್ಲೈ ಆಗೋದಿಲ್ಲ.
ನಾನಾಗಲಿ ನನ್ನ ಮಕ್ಕಳಾಗಲಿ ಯಾವುದೇ ರೀತಿ ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟ್ಸನ್ನು ತಂದು ನಾವು ಉಪಯೋಗ ಮಾಡೋದಿಲ್ಲ ನೋಡಿ. ಆದಷ್ಟು ನಾವು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಒಳ್ಳೆ ಒಳ್ಳೆ hair oil, hair pack apply ಮಾಡ್ಕೊಳ್ತೇವೆ ನೋಡಿ ಫ್ರೆಂಡ್ಸ್. ನನ್ನ ಕೂದಲನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸ್ಮೂತಾಗಿ, ಶೈನಿಂಗಾಗಿ, ದಟ್ಟವಾಗಿ ಕಾಣಿಸ್ತವೆ ಅಂತ. ನನಗೆ ಥೈರಾಯ್ಡ್ ಸಮಸ್ಯೆ ಇರೋದ್ರಿಂದ ತುಂಬಾ ಹೇರ್ ಫಾಲ್ ಆಗುತ್ತೆ. ಹಾಗಾಗಿ ನಾನು ಪದೇ ಪದೇ ಒಳ್ಳೆ ಒಳ್ಳೆ hair oil, hair pack apply ಮಾಡ್ಕೊಳ್ತಾನೆ ಇರ್ತೀನಿ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ತಲೆ ಹೊಟ್ಟು ಆಗೋದಿಲ್ಲ, ಕೂದಲು ಉದುರೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ, ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ ಅದು ಸಹಿತ ಕಡಿಮೆಯಾಗುತ್ತೆ. ನೀಳವಾಗಿ, ಉದ್ದವಾಗಿ, ದಟ್ಟವಾಗಿ ರೇಷ್ಮೆ ಥರ ನಿಮ್ಮ ಕೂದಲು ಬೆಳಿತವೆ ನೋಡಿ ಫ್ರೆಂಡ್ಸ್. ಆಯಿಲ್ ಅಪ್ಲೈ ಮಾಡಿಕೊಂಡು 4ರಿಂದ 5 ತಾಸು ಬಿಡಿ. ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಆದಷ್ಟು ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡ್ಕೊಂಡಾದ ನಂತರ ಭಾಳ ಬಿಸಿಲಿಗಾಗಲಿ, ಪ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದ ಆಗಲಿ ಕೂದಲನ್ನು ಒಣಗಿಸ್ಕೋಬೇಡಿ. ನ್ಯಾಚುರಲ್ ಆಗಿ ಕೂದಲನ್ನು ಒಣಗಿಸ್ಕೋಬೇಕು. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.